ಶ್ರೀಧರ ಮುರುಡಿ ಹಿರೇಮಠದ ಜಾತ್ರಾ ಮಹೋತ್ಸವ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿದ ಶ್ರೀ ಬಸವಲಿಂಗೇಶ್ವರ ಶ್ರೀಗಳು. ಯಲಬುರ್ಗಾ ಪಟ್ಟಣದ ಶ್ರೀಧರ ಮುರುಡಿ ಹಿರೇಮಠದಲ್ಲಿ ಇಂದು ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯರ ಇಪ್ಪತ್ನಾಲ್ಕನೇ ಪೀಠಾರೋಹಣದ ವಾರ್ಷಿಕೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದ ನಿಮಿತ್ತ ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ಪತ್ರಿಕಾ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಶ್ರೀಗಳು, ಸರ್ವರು ಪೀಠಾರೋಹಣ ಹಾಗೂ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಹತ್ತು ದಿನ ವಿವಿಧ ಕಾರ್ಯಕ್ರಮ ನಡೆಸಲಾಗುವುದು. ಅದರಂತೆ ಉಚಿತ ರಕ್ತ ತಪಾಸಣಾ, ನೇತ್ರ ಪರೀಕ್ಷೆ ನಡೆಸಿಕೊಡುತ್ತಾರೆ ಎಂದರು. ಹಾಗೆ ಪ್ರತಿ ವರ್ಷದಂತೆ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನೆರವೇರುವುದು ಮತ್ತು ಈ ವರ್ಷ ವಿಶೇಷವೆಂದರೆ ಶ್ರೀ ಕಾಶಿ ಪೀಠದ ಪೀಠಾಧಿಪತಿ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವರಾಧ್ಯ ಶಿವಾಚಾರ್ಯರು ಆಗಮಿಸ್ತಾ ಇದ್ದು, ಅವರ ಉಪಸ್ಥಿತಿಯಲ್ಲಿ ಅಡ್ಡಪಲ್ಲಕ್ಕಿ ಉತ್ಸವ ಮೆರವಣಿಗೆ ನೆರವೇರುವುದು. ಮಠದ ಕಮಿಟಿ, ಸದ್ಭಕ್ತರು ಹಾಗೂ ಯಲಬುರ್ಗಾ ಗುರು ಹಿರಿಯರು ಅದ್ದೂರಿಯಾಗಿ ಆಚರಿಸಲು ನಿರ್ಧರಿಸಿದ್ದಾರೆ. ಕಾರಣ ಸುತ್ತಮುತ್ತಲಿನ ಗ್ರಾಮದ ಸರ್ವ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜಾತ್ರಾ ಮಹೋತ್ಸವ ಯಶಸ್ವಿಗೊಳಿಸಬೇಕೆಂದು ಭಕ್ತರಿಗೆ ಶ್ರೀಗಳು ಕರೆ ನೀಡಿದ್ದಾರೆ. ಕೊನೆಯಲ್ಲಿ ಜಾತ್ರಾ ಮಹೋತ್ಸವದ ಆಧಾರದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಬಹದ್ದೂರ್ ದೇಸಾಯಿ, ಆಡವಯ್ಯ ಹಿರೇಮಠ, ಭೀಮಣ್ಣ ಹವಳೆ, ಉಮೇಶ್ ಹುಬ್ಬಳ್ಳಿ, ಪತ್ರಕರ್ತ ಬಳಗ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಸಿಯಾದಿ, PrajaPower News, Yelburga.
ಮಠದ ನೂತನ ಸ್ವಾಮಿಗಳ ಪಟ್ಟಾಧಿಕಾರ ಮಹೋತ್ಸವವನ್ನು ರಕ್ತದಾನ ಶಿಬಿರ ಮಾಡೋದಾಗಲಿ ಅಥವಾ ಕಣ್ಣಿನ ತಪಾಸಣೆ ಮಾಡುವ ಮುಖಾಂತರ ಹಾಗೂ ಹೃದಯ ತಜ್ಞರನ್ನ ಕರೆಸಿ, ಇದು ನೆಪ ಮಾತ್ರ, ಅದು ಪಟ್ಟಾಧಿಕಾರ ಅನ್ನೋದು ನೆಪ ಮಾತ್ರ. ಈ ನೆಪ ಮಾತ್ರವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು, ಹತ್ತು ದಿನಗಳ ಕಾರ್ಯಕ್ರಮವನ್ನು ಒಟ್ಟಾರೆ ಸದ್ವಿನಿಯೋಗ ಆಗಬೇಕು.